ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ವೃಶ್ಚಿಕ ರಾಶಿಯವರಿಗೆ ಚಂದ್ರಗ್ರಹಣದ ಒಳಗಡೆ ಚಂದ್ರಗ್ರಹಣದ ದಿನಕ್ಕೆ ನಾಯಿಗೆ ಇದೊಂದು ವಸ್ತುವನ್ನು ತಿನ್ನಿಸಿದೆ ಆದರೆ ಸಾಕು, ನೀವು ಕುಳಿತು ತಿಂದರೂ ಕೂಡ ಖರ್ಚಾಗದಷ್ಟು ಹಣ ಬರುತ್ತದೆ. 7 ತಲೆಮಾರಿಗಾಗುವಷ್ಟು ಹಣ, ಸಂಪತ್ತು, ಸಮೃದ್ಧಿಯನ್ನು ಕಂಡುಕೊಳ್ತೀರಾ. ವೃಶ್ಚಿಕ ರಾಶಿಯವರು ಚಂದ್ರಗ್ರಹಣದ ಒಳಗೆ ಅಥವಾ ಚಂದ್ರಗ್ರಹಣದ ದಿನಕ್ಕೆ ನಾಯಿಗೆ ಇದನ್ನು ಒದಗಿಸಿದರೆ ನಿಮ್ಮ ಎಲ್ಲ ಸಮಸ್ಯೆಗಳು ನಿವಾರಣೆಯಾಗುತ್ತವೆ, ನಿಮ್ಮ ಆರ್ಥಿಕ ಸ್ಥಿತಿ ಬದಲಾಗುತ್ತೆ. ಹಾಗಾಗಿ ವೃಶ್ಚಿಕ ರಾಶಿಯವರು ಚಂದ್ರಗ್ರಹಣದ ಒಳಗೆ ಅಥವಾ ಚಂದ್ರಗ್ರಹಣದ ದಿನಕ್ಕೆ ನಾಯಿಗೆ ಏನು ತಿನ್ನಿಸಬೇಕು, ಏನು ತಿನ್ನಿಸುವ ಮೂಲಕ ಆರ್ಥಿಕ ಸ್ಥಿತಿ ಏಳಿಗೆ ಆಗುತ್ತದೆ, ಕುಳಿತರೂ ಖರ್ಚಾಗದಂತಹ ಆಸ್ತಿ ಬರುತ್ತದೆ ಎಂಬ ವಿಷಯಗಳನ್ನೆಲ್ಲ ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಹಾಗೆಯೇ ವೃಶ್ಚಿಕ ರಾಶಿಯವರಿಗೆ ಒಳ್ಳೆಯ ದಿನಗಳು ಬರುವ ಮೊದಲು ದೇವರು ಅವರಿಗೆ ಕಳಿಸುವ ಸಂಕೇತಗಳ ಬಗ್ಗೆ ಕೂಡ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನೀವಿನ್ನು ನಮ್ಮ Daiva mahiti ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಓಂ ಶ್ರೀ ಮಹಾಲಕ್ಷ್ಮೀ ದೇವಿ ನಮಃ ಎಂದು ಕಮೆಂಟ್ ಮಾಡಿ. ವೃಶ್ಚಿಕ ರಾಶಿಗೆ ಅಧಿಪತಿ ಕುಜ ಮಂಗಳ. ರಾಶಿ ಚಕ್ರದಲ್ಲಿ ವೃಶ್ಚಿಕ ರಾಶಿ 8ನೇ ಸ್ಥಾನದಲ್ಲಿದೆ. ವೃಶ್ಚಿಕ ರಾಶಿಯವರು ಬೇಗನೆ ತೀರ್ಮಾನ ತೆಗೆದುಕೊಳ್ಳದಂತೆ ಹೆಚ್ಚು ಪ್ರಯತ್ನಿಸುತ್ತಾರೆ. ಇದರಿಂದ ಜೀವನದಲ್ಲಿ ಬೇಗನೆ ಮುಂದುವರಿಯುವ ಅವಕಾಶ ಸಿಗ್ತಾ ಹೋಗುತ್ತೆ. ವೃಶ್ಚಿಕ ರಾಶಿಯಲ್ಲಿ ಇರುವಂತಹ ವ್ಯಕ್ತಿಗಳು ಜನಿಸಿದಂಥವರು ಸ್ನೇಹಕ್ಕೆ ತುಂಬ ಮೌಲ್ಯವನ್ನು ಕೊಡ್ತಾರೆ. ಆದರೆ ಸ್ನೇಹಿತರ ಜೊತೆ ಹೆಚ್ಚು ಸಮಯ ಕಳೀತಾ ಇರ್ತಾರೆ. ಸ್ನೇಹಿತರಿಗೆ ಸಹಾಯ ಮಾಡೋದು ಅವರಿಗೆ ತುಂಬ ಇಷ್ಟ. ಅದೇ ಅಲ್ಲ, ಅವರ ದುಃಖ ಸುಖಗಳನ್ನು ಕೂಡ ಹಂಚಿಕೊಂಡು ಹೋಗ್ತಾರೆ. ವೃಶ್ಚಿಕ ರಾಶಿಯವರು ಯಾವಾಗಲೂ ಕೂಡ ಕೆಲಸಕ್ಕೆ ಸಿದ್ಧರಾಗಿರ್ತಾರೆ. ಜೀವನದಲ್ಲಿ ಅನೇಕ ರೀತಿಯ ಸೌಕರ್ಯಗಳನ್ನು ಪಡೆಯಬೇಕು ಅನ್ನೋ ಆಸೆ ಇವರಲ್ಲಿ ಹೆಚ್ಚಾಗಿರುತ್ತದೆ. ಹಬ್ಬ ಆಚರಣೆಗಳು ಇವರ ಜೀವನದಲ್ಲಿ ಮುಖ್ಯ ಭಾಗವಾಗಿರುತ್ತವೆ. ವೃಶ್ಚಿಕ ರಾಶಿಯವರು ತುಂಬಾ ಚಿಕ್ಕ ವಯಸ್ಸಿನಲ್ಲಿ ಹಣ ಸಂಪಾದನೆ ಮಾಡುವುದನ್ನು ಶುರು ಮಾಡಿರ್ತಾರೆ. ವೃಶ್ಚಿಕ ರಾಶಿಯವರಿಗೆ ನೇರವಾಗಿ ಮಾತನಾಡುವ ಧೋರಣೆ ಇರುತ್ತದೆ. ವಿಷಯವನ್ನು ಮನಸ್ಸಿನಲ್ಲಿ ತಡೆಯುವುದಲ್ಲ. ಅದಕ್ಕಾಗಿ ಕೆಲವು ವೃಶ್ಚಿಕ ರಾಶಿಯವರನ್ನು ದ್ವೇಷ ಮಾಡ್ತಾರೆ. ಈ ವೃಶ್ಚಿಕ ರಾಶಿಯವರು ದೃಢ ಸಂಕಲ್ಪದೊಂದಿಗೆ ಕಾರ್ಯಾಚರಣಾ ಸಾಮರ್ಥ್ಯವನ್ನು ಹೊಂದಿರ್ತಾರೆ. ಹಠ ಹಾಗೂ ಸ್ವಯಂ ಪ್ರಯತ್ನ ಇವರಲ್ಲಿ ತುಂಬ ಹೆಚ್ಚಾಗಿರುತ್ತದೆ. ಇವರಿಗೆ ಆದರ್ಶ ಜೀವನವನ್ನು ನಡೆಸುತ್ತಲೇ ಇರ್ತಾರೆ. ಆದರೂ ಇವರ ಜೀವನದಲ್ಲಿ ಸಮಸ್ಯೆಗಳು ಹೆಚ್ಚಾಗಿರುತ್ತವೆ ಅಂತ ಹೇಳಲೇಬೇಕು. ಹೀಗೆ ನಮ್ಮ ಹಿರಿಯರು ಹೇಳಿದಂತೆ ಒಳ್ಳೆಯ ಗುಣಗಳಿದ್ದರೂ ಕೂಡ ದೇವರು ಪರೀಕ್ಷೆಗಳ ರೂಪದಲ್ಲಿ ಹಲವಾರು ಸಮಸ್ಯೆಗಳನ್ನು ಸೃಷ್ಟಿಸುತ್ತಾರೆ. ಆದ್ದರಿಂದ ಇವರ ಜೀವನದಲ್ಲಿ ಇವರು ಸಮಸ್ಯೆಗಳು ಸಾಕಷ್ಟು ಇರ್ತವೆ. ಅದೇ ರೀತಿ ಆ ಸಮಸ್ಯೆಗಳನ್ನು ಕೊಟ್ಟಿರುವಂತಹ ಭಗವಂತನೇ ಅದರಿಂದ ಹೊರಬರುವ ಮಾರ್ಗದರ್ಶನವನ್ನು ಕೂಡ ತೋರಿಸ್ತಾ ಇರ್ತಾನೆ. ಹಾಗೆಯೇ ಆ ಸಮಸ್ಯೆಗಳನ್ನು ತಾಳುವ ಧೈರ್ಯವನ್ನು, ಸಹನಶೀಲತೆಯನ್ನು ಕೂಡ ನೀಡಿರ್ತಾನೆ. ಈ ರೀತಿ ವೃಶ್ಚಿಕ ರಾಶಿಯವರ ಜೀವನದಲ್ಲಿ ಸಮಸ್ಯೆಗಳು ಹೆಚ್ಚಿದ್ದರೂ ಕೂಡ ಅವರಿಗೆ ಅದನ್ನು ಜೀರ್ಣಿಸಿ ಮುಂದೆ ಹೋಗುವಂತಹ ಶಕ್ತಿ ದೊರೆಯುತ್ತಲೇ ಇರುತ್ತದೆ.
ಕೆಲ ವೇಳೆ ನಿರಾಸೆ, ಹಿಂಸೆಗಳಿಂದ ಬೇಸರವಾಗಿದ್ದರೂ ಕೂಡ ಅವರಿಗೆ ಪ್ರೀತಿಪೂರಿತ ಸ್ನೇಹಿತರು, ಕುಟುಂಬ ಸದಸ್ಯರು ನೆರವಾಗುತ್ತಾರೆ. ಈ ರೀತಿ ಸಮಸ್ಯೆಗಳನ್ನು ಹೋಗಲಾಡಿಸಿ ಹಲವು ಕ್ಷೇತ್ರಗಳಲ್ಲಿ ಯಶಸ್ಸು ಕೂಡ ಸಾಧಿಸುತ್ತಾರೆ. ಸ್ವಲ್ಪ ತಡವಾಗಬಹುದು, ಆದರೆ ನೀವು ನಿಗದಿಪಡಿಸಿದ ಗುರಿಗಳನ್ನು ನಿಗದಿತ ಸಮಯದಲ್ಲಿ ಖಚಿತವಾಗಿ ಮಾಡಿ ಮುಗಿಸಬಹುದು. ಆದರೆ ವೃಶ್ಚಿಕ ರಾಶಿಯವರು ಚಂದ್ರಗ್ರಹಣದ ಅವಧಿಯಲ್ಲೋ ಅಥವಾ ಚಂದ್ರಗ್ರಹಣದ ದಿನ ನಾಯಿಗೆ ಒಂದು ವಸ್ತುವನ್ನು ತಿನ್ನಿಸುವ ಮೂಲಕ ಎಲ್ಲ ಶುಭಕರ ಫಲವನ್ನು ಪಡೆಯಬಹುದು. ಆರ್ಥಿಕ ಬೆಳವಣಿಗೆಗೆ ನಿಮ್ಮದಾಗುತ್ತದೆ. ಲಕ್ಷ್ಮೀ ದೇವಿಯ ಆಶೀರ್ವಾದವನ್ನು ಪಡೆದು ನಿಮ್ಮ ಜೀವನದಲ್ಲಿ ಹಲವು ರೀತಿಯ ಸಕಾರಾತ್ಮಕ ಬದಲಾವಣೆಯನ್ನು ನೀವು ಕಂಡುಕೊಳ್ಳುತ್ತೀರಿ. ಈ ಚಂದ್ರಗ್ರಹಣವು ವೃಶ್ಚಿಕ ರಾಶಿಯವರ ಮೇಲೆ ಗಟ್ಟಿಯಾದ ಪ್ರಭಾವವನ್ನು ಬೀಳುವಂತೆ ಮಾಡುತ್ತೆ. ಹೌದು, ಎಲ್ಲ ರೀತಿಯ ಬದಲಾವಣೆಯ ನೀವು ಕಂಡುಕೊಳ್ತೀರಾ. ಚಂದ್ರಗ್ರಹಣವು ವೃಶ್ಚಿಕ ರಾಶಿಯವರ ಮೇಲೆ ಗಟ್ಟಿಯಾದ ಪರಿಣಾಮವನ್ನು ಬೀಳುತ್ತದೆ. ಏಕೆಂದರೆ ವೃಶ್ಚಿಕ ರಾಶಿಯವರು ಈ ಗ್ರಹಣವನ್ನು ನಾಲ್ಕನೇ ಸ್ಥಾನದಲ್ಲಿ ಅನುಭವಿಸುತ್ತಿದ್ದಾರೆ. ಜ್ಯೋತಿಷದಲ್ಲಿ ನಾಲ್ಕನೇ ಸ್ಥಾನವನ್ನು ಸುಖ ಸ್ಥಾನ ಎಂದು ಕರೆಯುತ್ತಾರೆ. ಇದು ತಾಯಿ, ಓದು, ಮನೆ, ವಾಹನ, ಆಸ್ತಿ, ಮಾನಸಿಕ ಸಂತೋಷ, ಇತರ ವಿಷಯಗಳನ್ನು ಸೂಚಿಸುತ್ತದೆ. ಇಲ್ಲಿ ಗ್ರಹಣ ಸಂಭವಿಸುವುದರಿಂದ ಈ ವಿಷಯಗಳಲ್ಲಿ ಕೆಲವು ಅಡಚಣೆಗಳು, ತೊಂದರೆಗಳು ಎದುರಾಗುವ ಸಾಧ್ಯತೆ ಇದೆ. ವಿದ್ಯಾರ್ಥಿಗಳು ಓದಿಗೆ ತೀವ್ರವಾಗಿ ಗಮನ ಹರಿಸಲು ಸಾಧ್ಯವಾಗುವುದಿಲ್ಲ. ಏಕಾಗ್ರತೆ ಕಮ್ಮಿಯಾಗಬಹುದು. ಎಷ್ಟು ಓದಿಕೊಂಡರೂ ನೆನಪಿಲ್ಲದೆ ಹೋಗಬಹುದು. ಪರೀಕ್ಷೆಗಳಲ್ಲಿ ನಿರೀಕ್ಷಿತ ಅಂಕಗಳು ಬರದಂತಹ ಪರಿಸ್ಥಿತಿಗಳನ್ನು ಅನುಭವಿಸಬಹುದು. ಉನ್ನತ ಶಿಕ್ಷಣಕ್ಕಾಗಿ ವಿದೇಶಕ್ಕೆ ಹೋಗಲು ಯತ್ನಿಸುತ್ತಿರುವಂಥವರಿಗೆ ಕೆಲವು ಅಡ್ಡಿಗಳು ಬೀಳಬಹುದು. ಇನ್ನು ಸಮಸ್ಯೆಗಳು ಅಥವಾ ಯಾವುದೇ ರೀತಿಯ ಬೇರೆ ಕಾರಣಗಳಿಂದ ಪ್ರಯಾಣ ವಿಳಂಬವಾಗಬಹುದು. ಮನೆ ಅಥವಾ ಭೂಮಿಯನ್ನು ಖರೀದಿಸಲು ಅಥವಾ ಮಾರಾಟ ಮಾಡಲು ಬಯಸುವವರಿಗೆ ಕೂಡ ಕಷ್ಟಗಳು ಎದುರಾಗಬಹುದು. ಈ 6 ತಿಂಗಳ ಅವಧಿಯವರೆಗೆ ತುಂಬ ಅನುಕೂಲಕರವಾಗಿಲ್ಲ. ಒಪ್ಪಂದಗಳು ಕೊನೆ ಕ್ಷಣದಲ್ಲಿ ರದ್ದಾಗಬಹುದು. ಹಣ ಸಂಬಂಧಿ ಸಮಸ್ಯೆಗಳನ್ನು ಎದುರಿಸಬೇಕಾಗಿ ಬರುತ್ತದೆ. ಖರೀದಿಸಿದಂತಹ ಆಸ್ತಿಯಲ್ಲಿ ಯಾವುದೇ ದೋಷಗಳು ಕಂಡುಬರುತ್ತವೆ. ಆದ್ದರಿಂದ ಆಸ್ತಿಗೆ ಸಂಬಂಧಿಸಿದಂತಹ ವಿಚಾರದಲ್ಲಿ ತುಂಬ ಎಚ್ಚರಿಕೆಯಿಂದ ನಡೆದುಕೊಳ್ಳಬೇಕು. ಎಲ್ಲ ದಾಖಲಾತಿಗಳನ್ನು ಪರಿಶೀಲಿಸಬೇಕು. ಇನ್ನು ಈ ರಾಶಿಯವರಿಗೆ ಸಣ್ಣ ಸಣ್ಣ ವಿಷಯಗಳಾಗಿ ಕುಟುಂಬ ಸದಸ್ಯರ ನಡುವೆ ಜಗಳಗಳು, ಮನಸ್ತಾಪ, ನೋವು ಆಗಬಹುದು. ವೃಶ್ಚಿಕ ರಾಶಿಯವರು ಚಂದ್ರಗ್ರಹಣದಲ್ಲಿ ಈ ಒಂದು ಸಮಸ್ಯೆಯನ್ನು ದೂರ ಮಾಡಿಕೊಳ್ಳೋಕೆ ವೃಶ್ಚಿಕ ರಾಶಿಯವರು ಚಂದ್ರಗ್ರಹಣದ ದಿನದಲ್ಲಿ ಅಥವಾ ಅದರ ಮುಗಿದ ನಂತರ ಬೆಳಗ್ಗೆ ಎದ್ದ ಕೂಡಲೇ ಮನೆಯನ್ನು ಚೆನ್ನಾಗಿ ಸ್ವಚ್ಛಗೊಳಿಸಿಕೊಳ್ಳಬೇಕು. ನಂತರ ತಲೆ ಸ್ನಾನ ಮಾಡಿ ಶುಭ್ರವಾದ ಬಟ್ಟೆಯನ್ನು ಹಾಕಿಕೊಂಡು ನಿಮ್ಮ ಮನೆಯ ಪೂಜೆಯನ್ನು ಮಂದಿರದಲ್ಲಿ ದೀರ್ಘವಾದ ದೀಪಾರಾಧನೆಯನ್ನು ಮಾಡಿ ನಿಮ್ಮ ಇಷ್ಟ ದೇವರನ್ನು, ಕುಟುಂಬ ದೈವವನ್ನು ಪ್ರಾರ್ಥಿಸಿಕೊಳ್ಳಬೇಕು. ಇದರಿಂದಾಗಿ ನಿಮಗೆ ಸಮಸ್ಯೆಗಳು ದೂರವಾಗುತ್ತೆ. ನಿಮ್ಮ ಕಷ್ಟಗಳು, ಸಮಸ್ಯೆಗಳು, ಆರ್ಥಿಕವಾದ ಸ್ಥಿತಿಯು ಸರಿ ಹೋಗುತ್ತೆ. ಅದರ ನಂತರ ನಿಮ್ಮ ಕೈಯಿಂದ ಅನ್ನವನ್ನು ಮಾಡಿ ತಿನ್ನಿಸಬೇಕು. ಹೊರಗೆ ಖರೀದಿಸಿದ್ದದ್ದು ಅಥವಾ ಯಾವುದಾದರೂ ಮಾಡಿದ್ದನ್ನು ತಿನ್ನಿಸುವುದಕ್ಕಿಂತ ನೀವು ಸ್ವಂತ ಮಾಡಿ ತಿನ್ನಿಸಿದರೆ ಜಾಸ್ತಿ ಮಹತ್ವವಾಗಿರುತ್ತದೆ. ಅನ್ನದಲ್ಲಿ ಸ್ವಲ್ಪ ನಿಂಬೆಕಾಯಿ ರಸ ಹಾಕಬೇಕು, ಇಲ್ಲ ಚಿತ್ರಾನ್ನವನ್ನು ಮಾಡಿಕೊಳ್ಬಹುದು. ಸೂರ್ಯನಿಗೆ, ರಾಹುಕೇತುಗಳಿಗೆ ತುಂಬ ಪ್ರೀತಿಕರವಾದಂತಹ ನಿಂಬೆಕಾಯಿ. ಗ್ರಹಣದ ಸಮಯದಲ್ಲಿ ಗ್ರಹಗಳ ದುಷ್ಟ ಪರಿಣಾಮ ಹೆಚ್ಚು ಇರುತ್ತದೆ. ಆದ್ದರಿಂದ ನಿಂಬೆಕಾಯಿ ರಸ ಅನ್ನಕ್ಕೆ ಸೇರಿಸುವ ಮೂಲಕ ಆ ದುಷ್ಟ ಪ್ರಭಾವವನ್ನು ಶಾಂತಪಡಿಸಬಹುದು.
ಈ ರಸ ಹಾಕಿದ ಅನ್ನವನ್ನು ಬೇಗ ಬಿಸಿ ಹಾರುವ ಮುನ್ನ ನಾಯಿಗೆ ತಿನ್ನಿಸಲು ಕೊಡಬೇಕು. ಅದು ನಿಮ್ಮ ಮನೆಯ ನಾಯಿಯೇ ಆಗಿರಬಹುದು ಅಂತ ಏನಿಲ್ಲ, ಆದರೆ ರಸ್ತೆಯ ಬದಿ ನಾಯಿಯಲ್ಲಿ ಆಗಿದ್ರೂ ಕೂಡ ಪರವಾಗಿಲ್ಲ, ಅದಕ್ಕೆ ತಿನ್ನಿಸಿ ಬರಬಹುದು. ಈ ಒಂದು ಆಹಾರವನ್ನು ಕೊಡುವುದು ಇನ್ನೂ ಒಳ್ಳೆಯದು. ಈ ಒಂದು ಪರಿಹಾರವನ್ನು ಚಂದ್ರಗ್ರಹಣದ ದಿನ ಬೆಳಗ್ಗೆ ಮಾಡುವುದು ಉತ್ತಮ. ಇದರಿಂದ ಲಕ್ಷ್ಮೀ ದೇವಿಯ ಕಟಾಕ್ಷ ನಿಮ್ಮ ಮೇಲೆ ಇರುತ್ತದೆ. ಕಾಲಭೈರವೇಶ್ವರ ಸ್ವಾಮಿಯ ಆಶೀರ್ವಾದವು ನಿಮಗೆ ದೊರಕುತ್ತದೆ. ಏಕೆಂದರೆ ನಮ್ಮ ಪುರಾಣಗಳಲ್ಲಿ ನಾಯಿಯನ್ನು ಕಾಲಭೈರವೇಶ್ವರನ ವಾಹನವೆಂದು ಹೇಳಲಾಗುತ್ತದೆ. ಕಾಲಭೈರವೇಶ್ವರ ಸ್ವಾಮಿಯ ಪ್ರತಿರೂಪವಾಗಿ ನಾವು ನಾಯಿಯನ್ನು ಪರಿಗಣಿಸುತ್ತೇವೆ. ಆದ್ದರಿಂದ ಕಾಲಭೈರವೇಶ್ವರ ಸ್ವಾಮಿಯ ಆಶೀರ್ವಾದವನ್ನು ಪಡೆಯಲು ನೀವು ಈ ರೀತಿಯಾಗಿ ನಾಯಿಗೆ ಆಹಾರವನ್ನು ಕೊಡಿ. ನಿಮ್ಮ ಜೀವನದಲ್ಲಿ ಸಕಾರಾತ್ಮಕ ಬದಲಾವಣೆಯನ್ನು ನೀವು ಕಾಣುತ್ತೀರಿ. ಪ್ರತಿಯೊಂದು ತೊಂದರೆಗಳು ದೂರ ಆಗುತ್ತೆ. ಚಂದ್ರಗ್ರಹಣದ ದಿನ ನಾಯಿಗೆ ಇದು ಮಾಡಬೇಕು. ಹಣಕಾಸಿನ ವಿಚಾರದಲ್ಲಿ ನೀವು ಮುಂದುವರಿಯಲು ಹೊಸ ಆದಾಯದ ಮಾರ್ಗಗಳು ಕಾಣಿಸಿಕೊಂಡು ಬರುತ್ತದೆ. ಹಣದ ಬದಲಾವಣೆಗೆ ನೀವು ಈ ಒಂದು ಸಂದರ್ಭದಲ್ಲಿ ಪ್ರತಿಯೊಂದು ಪ್ರಯತ್ನವೂ ಫಲಿಸುತ್ತದೆ. ಆದಾಯದ ಮಾರ್ಗಗಳು ಹೆಚ್ಚಾಗ್ತಾ ಹೋಗುತ್ತೆ. ನೀವು ಹೆಚ್ಚು ಹಣವನ್ನು ಗಳಿಸಬಹುದು. ಹಣಕಾಸಿನ ಜೀವನದಲ್ಲಿ ಹಿಂದೆ ಅನುಭವಿಸಿದಂತಹ ಸಮಸ್ಯೆಗಳು ದೂರವಾಗುತ್ತೆ. ಈಗ ಮುಕ್ತಿಯನ್ನು ಪಡೆದುಕೊಳ್ತೀರಾ. ಅದೇ ರೀತಿ ಜೀವನದಲ್ಲಿ ಕೆಲಸದ ಬಗ್ಗೆ ಅದ್ಭುತವಾದ ಅವಕಾಶಗಳು ಸಿಗ್ತಾ ಹೋಗುತ್ತೆ. ಗ್ರಹಣದ ಮೊದಲ ದಿನದ ಅಥವಾ ಗ್ರಹಣದ ನಂತರ ದಿನಗಳಲ್ಲಿ ಯಾವುದಾದರೂ ಒಂದು ದಿನ ವೃಶ್ಚಿಕ ರಾಶಿಯವರು ನಾಯಿಗೆ ಆಹಾರವನ್ನು ನೀಡಬೇಕಾಗುತ್ತೆ. ಸಾವಧಾನಿ ವಯಸ್ಸಿ ಶುಭ ಫಲಿತಾಂಶಗಳನ್ನು ಪಡೆಯುತ್ತೀರಾ. ಈ ಒಂದು ಗ್ರಹಣ ನಮ್ಮ ಮೇಲೆ ತೀವ್ರ ಪರಿಣಾಮ ಬೀರುತ್ತದೆ. ಆದ್ದರಿಂದ ಗ್ರಹಣ ನಿಯಮವನ್ನು ಕೂಡ ಪಾಲಿಸಬೇಕಾಗುತ್ತದೆ. ಅಷ್ಟೇ ಅಲ್ಲದೆ ಈ ಒಂದು ಸಂದರ್ಭದಲ್ಲಿ ಯಾವುದೇ ತೊಂದರೆಗಳು ಬಂದರೂ ಕೂಡ ನಿಮ್ಮನ್ನು ದೂರ ಮಾಡಿಕೊಳ್ಳುವಂತಹ ಶಕ್ತಿ ಸಾಮರ್ಥ್ಯವನ್ನು ಈ ಒಂದು ಸಂದರ್ಭದಲ್ಲಿ ಪಡೆದುಕೊಳ್ಳಬಹುದು ಅಂತ ಹೇಳಲಾಗುತ್ತದೆ. ಇದರಿಂದ ನಿಮ್ಮ ಜೀವನದಲ್ಲಿ ಸಂತೋಷಗಳು ಬರ್ತವೆ. ಅರ್ಥ ಮಾಡಿಕೊಳ್ಳಬೇಕು. ನೀವು ಬಹಳಷ್ಟು ಶ್ರೀ ಮಹಾಲಕ್ಷ್ಮೀ ದೇವಿಯನ್ನು ಆರಾಧಿಸಿ. ವೃಶ್ಚಿಕ ರಾಶಿಯವರು ದುರ್ಗಾದೇವಿಯನ್ನು ಆರಾಧಿಸಿದರೆ ವಿಶೇಷವಾದ ಫಲಗಳು ಸಿಗ್ತವೆ. ದುರ್ಗಾದೇವಿ ಭಕ್ತಿ ಸಂಕಲ್ಪವು ರಕ್ಷಣೆಯ ಸಂಕೇತ. ಪ್ರತಿದಿನ ದುರ್ಗಾ ಚಾಲೀಸ್ ಪಠನೆ ಮಾಡುವುದರಿಂದ ಅಥವಾ ದುರ್ಗಾ ಸಪ್ತಶತಿಯ ಕೆಲವು ಸ್ತೋತ್ರಗಳನ್ನು ಓದುವ ಮೂಲಕ ನೆಗೆಟಿವ್ ಶಕ್ತಿಗಳು ದೂರವಾಗುತ್ತದೆ, ಭಾಗ್ಯ ಅಭಿವೃದ್ಧಿ ಆಗುತ್ತೆ. ದುರ್ಗಾದೇವಿ ಕೆಂಪು ಬಣ್ಣ ತುಂಬ ಇಷ್ಟ. ಆದ್ದರಿಂದ ಕೆಂಪು ಮಂದಾರ ಹೂಗಳು, ಗುಲಾಬಿ ಹೂಗಳು ಅಥವಾ ಅದರ ಕೆಂಪು ಹೂಗಳಿಂದ ದೇವಿಯನ್ನು ಪೂಜಿಸಿದರೆ ಎಲ್ಲ ಶುಭ ಫಲಗಳು ಪ್ರಾಪ್ತಿಯಾಗುತ್ತದೆ. ಮಂಗಳಕರವಾದ ಕೆಂಪು ಬಣ್ಣದ ವಸ್ತುಗಳನ್ನು ವಿಶೇಷವಾಗಿ ಉಪ್ಪು, ಮುಖ್ಯ ಧಾನ್ಯಗಳನ್ನು, ಅದರ ತೊಗರಿಬೇಳೆ, ಬಟ್ಟೆಗಳು, ಬೆಲ್ಲ ಇವುಗಳನ್ನು ದಾನ ಮಾಡುವುದು ಕುಜಗ್ರಹದ ಅನುಗ್ರಹ ದೊರೆಯುವಂತೆ ಮಾಡುತ್ತೆ. ಜಾತಕದಲ್ಲಿ ಗ್ರಹಗಳ ಸ್ಥಾನದ ಪ್ರಕಾರ ಕೆಲವು ದೋಷಗಳು ಇರಬಹುದು. ಎಲ್ಲವೂ ಕೂಡ ನಿವಾರಣೆಯಾಗಿ ನವಗ್ರಹ ಶಾಂತಿ ಪೂಜೆ ಮಾಡಿಸಬಹುದು. ಗ್ರಹ ದೋಷಗಳು ದೂರವಾಗಿ ಅದೃಷ್ಟ ಅನ್ನುವುದು ಒಲಿದು ಬರುತ್ತೆ. ಮನೆಯ ಆಗ್ನೇಯ ದಿಕ್ಕು ಕುಜಗ್ರಹಕ್ಕೆ ಸಂಬಂಧಿಸಿದ್ದು. ಆ ದಿಕ್ಕನ್ನು ಸ್ವಚ್ಛವಾಗಿಟ್ಟು ಅಲ್ಲಿ ಕೆಂಪು ಬಣ್ಣದ ವಸ್ತ್ರವನ್ನು ಹಾಸಿ ಅದರಲ್ಲಿ ಕುಜ ಯಂತ್ರವನ್ನು ಸ್ಥಾಪನೆ ಮಾಡಿದರೆ ಸಕಾರಾತ್ಮಕ ಶಕ್ತಿ ಹರಿದು ಬರುತ್ತದೆ.
ಎಲ್ಲ ರೀತಿಯ ಕಷ್ಟಗಳು ದೂರವಾಗ್ತಾ ಹೋಗುತ್ತೆ. ನಿಮ್ಮ ಸಂಪತ್ತು ಹೆಚ್ಚಾಗುತ್ತೆ, ಲಾಭ ಸಿಗುತ್ತೆ, ವ್ಯಾಪಾರ ವ್ಯವಹಾರದಲ್ಲಿ ಇರುವಂತಹ ತೊಂದರೆಗಳು ದೂರವಾಗುತ್ತೆ, ಎಲ್ಲ ರೀತಿಯ ಶುಭ ಸೂಚನೆಗಳು ನಿಮ್ಮ ಜೀವನದಲ್ಲಿ ಸಿಗ್ತಾ ಹೋಗುತ್ತೆ. ಈ ಒಂದು ಸಂದರ್ಭ ನಿಮಗೆ ವಿಶೇಷವಾದ ಶಕ್ತಿಯನ್ನು ತಂದುಕೊಡುವಂತಹ ಒಂದು ವಿಶೇಷವಾದ ಮಾರ್ಗವಾಗಿದೆ. ನಿಮ್ಮ ಜೀವನದಲ್ಲಿ ಶಾಂತಿ ನೆಮ್ಮದಿಯನ್ನು ಪಡೆದುಕೊಳ್ಳಬಹುದು. ಎಲ್ಲ ರೀತಿಯ ತೊಂದರೆಗಳು ದೂರವಾಗಿ ಕೋಟ್ಯಾಧೀಶ್ವರ ಆಗುವಂತಹ ಮಹಾ ಸಂಪತ್ತನ್ನು ಬರಮಾಡ್ಕೊಳ್ತೀರಾ. ಇಷ್ಟೆಲ್ಲ ವಿಶೇಷವಾದನ್ನು ತುಂಬಿಕೊಂಡಿರುವಂತಹ ಗ್ರಹಣದ ಸಮಯದಲ್ಲಿ ಒಂದು ವಸ್ತುವನ್ನು ನಾಯಿಗೆ ತಿನ್ನಿಸುವ ಮೂಲಕ ನಿಮ್ಮ ಜೀವನವನ್ನು ಅದೃಷ್ಟವನ್ನು ಬದಲಾಯಿಸಿಕೊಳ್ಳಬಹುದೆಂದರೆ ಸಾಧ್ಯವಾದಷ್ಟು ಈ ಒಂದು ತಂತ್ರವನ್ನು ನೀವು ಮಾಡಿ ನಿಮ್ಮ ಜೀವನವನ್ನು ಬದಲಾಯಿಸಿಕೊಳ್ಳಿ, ನೆಮ್ಮದಿಯನ್ನು ಪಡೆದುಕೊಳ್ಳಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.